ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. Adhyatma CHINTANAದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನೀರು ತುಂಬುವ ಹಬ್ಬ ಅಂತಲೇ ಪ್ರಸಿದ್ಧವಾದ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನು ತಿಳ್ಕೊಳ್ಳೋಕ್ಕಿದೆ, ನೀರು ತುಂಬೋದಷ್ಟೇ ತಾನೇ ಹಬ್ಬದಲ್ಲಿ, ಇದಲ್ಲೇನು ದೊಡ್ಡ ವಿಷಯ ಇದೆ ಅಂತ ಅನ್ನಿಸ್ಬೋದು. ಆದರೆ ಇದರಲ್ಲಿರೋ ಅಷ್ಟು ವಿಷಯ ಮತ್ತೊಂದು ಕಡೆ ಇಲ್ಲ. ಅಷ್ಟು ಚೆನ್ನಾಗಿ ಮಾಡಬೇಕು ಈ ನೀರು ತುಂಬೋ ಹಬ್ಬವನ್ನು. ಯಾಕೆಂದರೆ ದೀಪಾವಳಿ ಹಬ್ಬ ಪೂರ್ಣ ಆಗಬೇಕು ಅಂದರೆ ಸರಿಯಾಗಿ ಅದಕ್ಕೆ ಮುಖ್ಯ ಈ ನೀರು ತುಂಬೋ ಹಬ್ಬದಿಂದ ಶುರು ಆಗೋದು ಸರಿಯಾಗಬೇಕು. ಈ ನೀರು ತುಂಬೋ ಹಬ್ಬ ಯಾಕೆ ವಿಶೇಷವಾಗಿ ಆಚರಣೆ ಮಾಡೋದು ನಾವೆಲ್ಲ ಅಂದರೆ, ಅದು ಅಭ್ಯಂಜನ ಸ್ನಾನ ನರಕ ಚತುರ್ದಶಿ ದಿವಸ ಮಾಡಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ತ್ರಯೋದಶಿ ದಿವಸ ಈ ನೀರು ತುಂಬುವಂತಹ ಹಬ್ಬವನ್ನ ಮಾಡೋದು. ಇದನ್ನ ಹಿಂದೆ ಯಾರು ಮಾಡಿದ್ರ ಅಂದ್ರೆ ನಿಜ. ಯಾರು ಮಾಡಿದ್ರು ಅಂದ್ರೆ, ಕೃಷ್ಣ ಯಾವಾಗ ನರಕಾಸುರನ ಸಂಹಾರ ಮಾಡಿದ್ನೋ ದೇವರಿಗೆ ಕೈಕಾಲು ನೋವಾಗಿತ್ತೋ ಏನೋ ಪಾಪ ಅಂತ ಹೇಳಿ ಆ ಕಡೆ ಲಕ್ಷ್ಮೀದೇವಿ ಒಂದು ಸತ್ಯಭಾಮ ರೂಪದಲ್ಲಿ, ಮತ್ತೊಂದು ರುಕ್ಮಿಣಿ ರೂಪದಲ್ಲಿ, ಎರಡೂ ರೂಪ ಸೇರಿಸ್ಕೊಂಡು ಆ ಕೃಷ್ಣನ ಮೈಯೆಲ್ಲ ಸವರ್ತಾರೆ ಎಣ್ಣೆ ಹಾಕಿ. ಆದರೆ ಅದ್ರ ಮುಂಚೆ ಸಿದ್ಧತೆ ಮಾಡ್ಕೊಳ್ಬೇಕಲ್ಲ, ಆ ಸಿದ್ಧತೆ ನೀರು ತುಂಬೋ ಹಬ್ಬ. ಅದೇ ಎಷ್ಟು ಸಿದ್ಧತೆ ಮಾಡಿಕೊಂಡ್ರು. ದೇವರಿಗೆ ಅಭಿಷೇಕ ಮಾಡಬೇಕು ಅಂದರೆ ನಾವು ಮನೆಗಳೆಲ್ಲ ಒಂದು ಚಿಕ್ಕ ತಮ್ಗೆ, ಒಂದು ದೊಡ್ಡ ತಮ್ಗೆ, ಹಬ್ಬಬ್ಬ ಎಷ್ಟು ದೊಡ್ಡ ತಮ್ಗೆ, ಈ ಪಾತ್ರೆ ಅಡುಗೆ ಎಲ್ಲ ಮಾಡ್ತಾರಲ್ಲ ಅಂಥ ಒಂದು ದೊಡ್ಡ ಈ ಭಾಂಡೆನ ತಗೊಳ್ಬೋದು. ಅದರಿಂದ ನಾವು ನೀರನ್ನು ಸಿದ್ಧಪಡಿಸ್ಕೊಂಡು ಅಭಿಷೇಕ ಮಾಡ್ಬೋದು. ಆದರೆ ಕೃಷ್ಣನ ರೂಪ ತುಂಬಾ ದೊಡ್ಡ ರೂಪ. ಆ ರೂಪಕ್ಕೆ ಇವರು ಹೇಗೆ ಅಭಿಷೇಕ ಮಾಡಿದ್ರು ಅದು ವರ್ಣನಾತೀತ, ಅದನ್ನ ನೆನಪಿಸ್ಕೊಳ್ಳಿಕ್ಕೂ ಕಷ್ಟ. ಆದರೆ ಅದಕ್ಕೆ ಬೇಕಾದ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡ್ರು. ಆಗ ಬಿಸಿನೀರನ್ನು ಕೂಡ ಕಾಯಿಸ್ಕೊಂಡ್ರು. ಯಾಕೆ ಕಾಯಿಸ್ಕೊಂಡ್ರು? ಸಾಮಾನ್ಯ ತಣ್ಣೀರಲ್ಲಿ ಮಾಡ್ಬೇಕಲ್ವಾ ಅಂದ್ರೆ ಅದು ಎಣ್ಣೆ ಹಚ್ಕೊಂಡಾಗ ಎಣ್ಣೆ ಹೋಗ್ಬೇಕು, ಅದಕ್ಕೆ ಬಿಸಿನೀರೇ ಬೇಕು ಅನಿವಾರ್ಯವಾಗಿ. ಅವಾಗಂತೂ ಒಂದು ಪರ್ಮಿಷನ್ ಇದ್ದಾಗೆ ಬಿಸಿನೀರು ಸ್ನಾನಕ್ಕೆ. ಮಾಮೂಲಿ ದಿವಸದಲ್ಲಿ ಬಿಸಿನೀರು ಸ್ನಾನಕ್ಕೆ ಪರ್ಮಿಷನ್ ಇಲ್ಲ. ಆದರೆ ಈ ದಿವಸದಲ್ಲಿ ಮಾತ್ರ ಎಷ್ಟು ಅಂದ್ರೆ ಸನ್ಯಾಸಿಗಳಿಗೂ ಕೂಡ ಬಿಸಿನೀರಿನಿಂದ ಸ್ನಾನ ಮಾಡಬಹುದು, ಹಾಗೆ ವಿಧವಾ ಸ್ತ್ರೀಯರು ಕೂಡ. ಹೀಗೆ ಇವರಿಗೆಲ್ಲ ತೈಲಾಭ್ಯಂಜನ ವಿಧಿನೂ ಇದೆ, ಬಿಸಿನೀರಿನ ಸ್ನಾನವೂ ಇದೆ. ಆದ್ರೆ ಹಾಗಂತ ಹೇಳಿ ಕೊನೆಗೂ ಬಿಸಿನೀರಲ್ಲೇ ಮುಕ್ತಾಯ ಅಲ್ಲ, ಕೊನೆಗೆ ಮತ್ತೆ ತಣ್ಣೀರನ್ನು ಹಾಕೊಂಡು ಮುಕ್ತಾಯಗೊಳಿಸ್ಬೇಕು, ಅದು ಬೇರೆ ವಿಷಯ. ಅಂತೂ ಈ ನೀರು ತುಂಬೋ ಹಬ್ಬ ಅನ್ನೋದು ರುಕ್ಮಿಣಿ ಸತ್ಯಭಾಮೆ ಇಬ್ಬರೂ ಕೂಡ ಮಾಡಿ ತೋರಿಸಿದ್ದಾರೆ. ಅವರಿಬ್ಬರೇ ಅಷ್ಟೇ ಅಲ್ಲ, ಅಲ್ಲಿ ನೀರು ತುಂಬಲಿಕ್ಕೆ ಅಂತ ಯಾರ್ಯಾರಿದ್ರು ದೇವತೆಗಳು ಅನೇಕ ರೂಪದಲ್ಲಿ ಎಲ್ಲರೂ ತುಂಬಿಸಿದ್ದಾರೆ, ಭಗವಂತನ ಸೇವೆಯನ್ನು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ನರಕ ಚತುರ್ದಶಿ ಅಂಗವಾಗಿ ಪೂರ್ವಭಾವಿಯಾಗಿ ಈ ನೀರು ತುಂಬೋ ಹಬ್ಬ ಬಂದಿದೆ. ಮತ್ತೆ ತೈಲಾಭ್ಯಂಜನ ವಿಧಿ ಬಗ್ಗೆ ಹೇಗೆ ತೈಲವನ್ನು ಹಚ್ಕೊಳ್ಳೋದು, ಮತ್ತೆ ಯಾರು ಹಚ್ಚಬೇಕು, ಅದರ ಕ್ರಮ ಏನು ಅನ್ನೋದನ್ನ ಇದೇ ಆಧ್ಯಾತ್ಮ ಚಿಂತನದಲ್ಲಿ ವಿಡಿಯೋ ಬರುತ್ತೆ, ಅದನ್ನೆಲ್ಲರೂ ವೀಕ್ಷಿಸ್ಬೋದು. ಈಗ ಆ ನೀರು ತುಂಬೋ ಹಬ್ಬ ಅಂದ್ರೆ ನೀರನ್ನು ತಗೊಂಬರ್ಬೇಕು. ಎಲ್ಲಿಂದ ನೀರು ತಗೊಂಬರ್ಬೇಕು? ಈ ಟ್ಯಾಂಕ್ ನೀರನ್ನು ಉಪಯೋಗಿಸೋದ? ವಸ್ತುತಃ ಟ್ಯಾಂಕ್ ನೀರನ್ನು ಶ್ರೇಷ್ಠ ಅಲ್ಲ. ಮತ್ತೆ ಎಲ್ಲಿಂದ ತಗೊಂಬರ್ಬೇಕು? ನಾವು ಸರೋವರದ ನೀರನ್ನು, ನದಿ ನೀರನ್ನು ತಗೊಂಬರ್ಬೇಕು. ಅಲ್ಲ, ಎಲ್ಲಿ ತಗೊಂಬರೋಣ? ಈ ಕಾಲದಲ್ಲಿ ಟ್ಯಾಂಕ್ ನೀರು ಸಿಗೋದೇ ಕಷ್ಟ, ನೀರು ಬರೋದೇ ದೊಡ್ಡ ವಿಷಯ ಮನೆಗಳಲ್ಲಿ. ಅದರಲ್ಲಿ ಇಂಥ ಪವಿತ್ರ ನೀರನ್ನು ಎಲ್ಲೂ ಹುಡ್ಕೊಂಬರೋಣ ಅಂತ ಅನ್ನಿಸ್ಬೋದು. ಆದರೆ ಅದಕ್ಕೊಂದು ಉಪಾಯ ಇದೆ. ಆ ಉಪಾಯ ಏನಂದ್ರೆ, ತುಳಸಿ ವೃಂದಾವನ ಇರುತ್ತಲ್ಲ ಮನೆಗಳಲ್ಲಿ, ಅದಕ್ಕೆ ತುಳಸಿ ಪಾಟನ್ನು ಇಟ್ಕೊಳ್ಳೇಬೇಕು ಮನೇಲಿ. ಆ ತುಳಸಿ ವೃಂದಾವನದ ಹತ್ತಿರ ನೀವು ತಾಮ್ರದ ತಮ್ಗೆಯನ್ನು ಇಟ್ಟು ಅದರಲ್ಲಿ ನೀರನ್ನು ತುಂಬಿ, ಎನ್ಮೂಲೆ ಸರ್ವತೀರ್ಥಾನಿ ಅಂತ ತುಳಸಿ ಬುಡದಲ್ಲಿ ಎಲ್ಲಾ ತೀರ್ಥಗಳ ಸನ್ನಿಧಾನ ಅಂತಿದೆ. ವಸ್ತುತಃ ಗಂಗಾ ನದಿಗೆ ಹೋಗಿ ಆ ನೀರನ್ನು ತಗೊಂಬರ್ಬೇಕು. ನಿಜವಾಗಿ ನೀರು ತುಂಬೋ ಹಬ್ಬ ಅಂದ್ರೆ ಗಂಗಾ ಪೂಜೆ ಅಂತ ಅರ್ಥ. ಗಂಗಾ ನೀರಿಲ್ಲ, ಇನ್ಯಾವ ನದಿ ನೀರಿಲ್ಲ ನಮ್ಮ ಹತ್ರ. ಆದ್ರೆ ತುಳಸಿ ಮೂಲದ ತೀರ್ಥ ಏನಿದೆಯಲ್ಲ ಅದು ಗಂಗಾ ಸಮಾನ. ಹಾಗಾಗಿ ತುಳಸಿ ಬುಡದ ಹತ್ತಿರ ಈ ಗಂಗಾ ಪೂಜೆಯನ್ನು ಮಾಡುವಂಥ ಕ್ರಮ ಇದೆ. ಆಗೇನ್ ಮಾಡಬೇಕು? ಒಂದು ಪದ್ಮ ಬರಿಬೇಕು ರಂಗೋಲಿಯಿಂದ ಬರೆದು ಅದರ ಮೇಲೆ ಅಕ್ಕಿ ಕಾಳನ್ನು ಹಾಕಿ ಅದರ ಮೇಲೆ ಕಲಶ ಇಟ್ಟು, ಅದು ತಾಮ್ರ ಆಗ್ಬೋದು, ಬೆಳ್ಳಿ ಆಗ್ಬೋದು, ಬಂಗಾರ ಆಗ್ಬೋದು, ಅವರವರ ಶಕ್ತಿಗೆ ಅನುಗುಣವಾಗಿ ಕಲಶ ಇಟ್ಟು ಆ ಕಲಶದಲ್ಲಿ ನೀರನ್ನು ತುಂಬಿಸ್ಬೇಕು. ಈ ಕ್ರಮವನ್ನು ಯಾವಾಗ ಅನುಸರಿಸ್ಬೇಕು? ಬೆಳಗ್ಗೆನ, ತ್ರಯೋದಶಿ ದಿವಸ, ಅಥವಾ ಮಧ್ಯಾಹ್ನನ, ಸಂಜೆನ? ಅಂದ್ರೆ ಎರಡು ಕ್ರಮ ಇದೆ. ಏನಂದ್ರೆ, ಮಧ್ಯಾಹ್ನದೊಂದಿಗೆ ಪಾತ್ರೆನೆಲ್ಲ ತೊಳೆದು ಸ್ವಚ್ಛ ಮಾಡ್ಕೊಳ್ಳೋದು. ಮಾರನೇ ದಿವಸ ಸ್ನಾನ ಮಾಡ್ಬೇಕಲ್ಲ, ಯಾವ ಪಾತ್ರೆ ನೀರು ತಗೊಂಡು ಆ ಪಾತ್ರೆಯ ಸ್ವಚ್ಛತೆ ಮಧ್ಯಾಹ್ನ ಕಾಲಕ್ಕೆ ಮುಕ್ತಾಯ ಆಗಿರುತ್ತೆ. ಸಂಜೆ ಯಮದೀಪವನ್ನು ತೋರಿಸೋದು. ಯಮದೀಪವನ್ನು ತೋರಿಸಿ ಆದ್ಮೇಲೆ ರಾತ್ರಿ ಹೊತ್ತು ಏನು ಪೂಜೆಯನ್ನು ಮಾಡ್ತೀವಿ, ಆ ಪೂಜೆ ಆದಮೇಲೆ ಈ ನೀರು ತುಂಬೋ ಹಬ್ಬ ಅಂತ ನೀರನ್ನೆಲ್ಲ ಪೂರ್ಣ ತುಂಬಿಸ್ಬೇಕು. ಹಾಗಾದ್ರೆ ಈ ಗಂಗಾ ಪೂಜೆ ಅನ್ನೋದು ರಾತ್ರಿ ಕಾಲದಲ್ಲಿ ಮಾಡುವಂಥ ಪೂಜೆ. ಆ ರಾತ್ರಿ ಪೂಜೆ ಏನ್ ಮಾಡ್ಬೇಕಾದ್ರೆ ಈ ತುಳಸಿ ವೃಂದಾವನದ ಹತ್ತಿರ ಈ ಕಲಶದಲ್ಲಿ ನೀರನ್ನು ಹಾಕಿ ಅದಕ್ಕೆ ಪಂಚ ಪಲ್ಲವಗಳು ಅಂತಿದೆ. ಬರೀ ನೀರನ್ನು ತುಂಬಿಸಿದ್ರೆ ಸಾಲಲ್ಲ, ಆ ನೀರಿನಲ್ಲಿ ತ್ರಿವಿಕ್ರಮ ದೇವರು, ಗಂಗಾದೇವಿ, ಎಲ್ಲ ನದಿಗಳು ಅಲ್ಲಿ ಸನ್ನಿಹಿತವಾಗಿವೆ ಅಂತ ಚಿಂತಿಸಬೇಕು. ನಮಗೆ ಬರುವಂತಹ ಪ್ರಸಿದ್ಧ ಶ್ಲೋಕಗಳನ್ನ ಹೇಳ್ಕೊಂಡ್ರು ಆಯ್ತು. ಗಂಗೆ ಚ ಯಮುನೆ ಕೃಷ್ಣೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಎಲ್ಲಾ ನದಿಗಳ ಸನ್ನಿಧಾನವನ್ನ ಅಲ್ಲಿ ಚಿಂತಿಸ್ಬೇಕು. ತ್ರಿವಿಕ್ರಮ ಪರಮಾತ್ಮನು ಅಲ್ಲಿದ್ದಾನೆ ಅಂತ ಚಿಂತಿಸ್ಬೇಕು. ಇಷ್ಟಾಗಿ ಪಂಚಪಲ್ಲವಗಳನ್ನ ಹಾಕ್ಬೇಕು. ಪಂಚಪಲ್ಲವ ಅಂದ್ರೆ ನಿಮಗೆ ಐದು ಮರದ ತೊಗಟೆಗಳಿರುತ್ತೆ ಅಥವಾ ಐದು ಮರದ ಎಲೆ. ಅದು ಯಾವುದು ಅಂದ್ರೆ ಹತ್ತಿ ಮರ, ಅದರ ತೊಗಟೆ ಅಥವಾ ಎಲೆ ಆಗಬಹುದು, ಮಾವಿನ ಮರದ ಎಲೆ ಅಥವಾ ಅರಳಿ, ಆಲ ಮತ್ತೆ ಪ್ಲಕ್ಷ.
ಈ ಐದು ಸಿಕ್ಕಿದ್ರೆ ಬಹಳ ಶ್ರೇಷ್ಠ. ಯಾಕೆಂದ್ರೆ ನೀರು ತುಂಬೋ ಹಬ್ಬದಲ್ಲಿ ನಾವು ಮತ್ತೆ ಅದೇ ನೀರನ್ನು ತಗೊಂಡು ಮಾರನೇ ದಿವಸ ಸ್ನಾನ ಮಾಡ್ತೀವಿ. ಸ್ನಾನ ಮಾಡ್ಬೇಕಾದ್ರೆ ಆ ನೀರಿನೊಂದು ಗಂಗಾದಿ ತೀರ್ಥಗಳ ಸನ್ನಿಧಾನದ ಜೊತೆಗೆ ಈ ಎಲ್ಲ ಎಲೆಗಳು, ಅದರ ಮರದ ವೃಕ್ಷದ ಗುಣಗಳೆಲ್ಲ ಸೇರ್ಕೊಂಡಿತ್ತು ಅಂತಾದ್ರೆ ಆಗ ನಮಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಇದರ ಉಪಯೋಗ ಇದೆ. ಹೀಗೆ ಈ ನೀರು ತುಂಬೋ ಹಬ್ಬದಲ್ಲಿ ಪ್ರಮುಖವಾಗಿ ಆ ಕಲಶವನ್ನ ಏನಿಡ್ತೀವಿ ಅದರಲ್ಲಿ ಏನ್ ತುಂಬಿಸ್ಬೇಕು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಇನ್ನು ಅಷ್ಟೇ ಅಲ್ಲ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಮಧ್ಯಾಹ್ನ ಕಾಲದಲ್ಲೇ ದೊಡ್ಡ ಭಾಂಡೆಯನ್ನೇ ಇಡ್ತಾರೆ. ಇಟ್ಟು ಅದನ್ನೆಲ್ಲ ಸ್ವಚ್ಛ ಮಾಡಿ ಪೂರ್ಣ ತುಂಬಿಸಿರ್ತಾರೆ. ಕೆಲವರು ಯಾವ ದೊಡ್ಡ ಭಾಂಡೆ ಇದೆ ಅಲ್ಲೇ ಗಂಗಾ ಪೂಜೆಯನ್ನ ಮಾಡ್ತಾರೆ. ಕೆಲವರು ಅಲ್ಲಿ ಗಂಗಾ ಪೂಜೆಯನ್ನು ಮಾಡಲ್ಲ, ಪೂರ್ಣ ತುಂಬಿಸ್ಬಿಡ್ತಾರೆ ಮಧ್ಯಾಹ್ನ ಕಾಲಕ್ಕೆ. ಇನ್ನು ಯಾವಾಗ ಮಾಡ್ತಾರೆ ಅಂದ್ರೆ ರಾತ್ರಿ ಹೊತ್ತು ಒಂದು ಚಿಕ್ಕ ಕಲಶದಲ್ಲಿ ಗಂಗಾ ಪೂಜೆ ಅಂತ ಮಾಡ್ಕೊಳ್ತಾರೆ. ಅದಕ್ಕೆ ಗೆಜ್ಜೆ ವಸ್ತ್ರ ಇರಿಸೋದು, ಮತ್ತೆ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚೋದು, ಈ ಎಲ್ಲ ಕ್ರಮವನ್ನ ಅನುಸರಿಸ್ತಾರೆ. ಇದೆಲ್ಲ ಮಾಡಿ ಆ ಚಿಕ್ಕ ಕಲಶದಲ್ಲಿರೋ ನೀರನ್ನ ಕೊನೆಗೆ ಈ ದೊಡ್ಡ ಭಾಂಡೆಗೆ ಹಾಕ್ಬಿಡ್ತಾರೆ. ಆದ್ರೆ ಎಲ್ಲಿ ನೀವು ದೊಡ್ಡ ಭಾಂಡೆಯನ್ನ ಸ್ಥಾಪನೆ ಮಾಡಿದಿರಿ ಅದನ್ನ ಆಚೆ ಈಚೆ ಚಲಿಸಬಾರ್ದು ಮಾರನೇ ದಿವಸ. ಅಂದ್ರೆ ಅಲ್ಲಿ ಸ್ನಾನ ಮಾಡ್ಲಿಕ್ಕೆ ಯೋಗ್ಯವಾದ ಪ್ರದೇಶವನ್ನಾಗಿ ಮಾಡ್ಕೊಳ್ಬೇಕು, ಅಲ್ಲೇ ನೀವು ಸ್ನಾನ ಮಾಡ್ಬೇಕು ಹೊರತು ಬೇರೆ ಕಡೆ ಸ್ನಾನ ಮಾಡೋ ಹಾಗಿಲ್ಲ. ಹಾಗಾದ್ರೆ ಎಲ್ಲಿ ಮಾಡೋದು ಇದನ್ನೆಲ್ಲ? ಸಾಮಾನ್ಯವಾಗಿ ಅದಕ್ಕೆ ಮನೆಯಿಂದ ಹೊರಗಡೆ ಇಟ್ಕೊಂಡು ಕೆಲವರು ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಹೆಚ್ಚಾನೆಚ್ಚು ಈ ತರದ ಈ ಗಂಗಾ ಪೂಜೆ, ನೀರು ತುಂಬೋ ಹಬ್ಬ ಅಂತ ಏನ್ ಬರುತ್ತೆ, ಇದನ್ನೆಲ್ಲ ನದಿ ಹತ್ರನೋ ಸರೋವರದ ಹತ್ರನೋ ಹೋಗಿ ಮಾಡೋದು ತುಂಬಾ ಪ್ರಶಸ್ತ. ಹಾಗಾಗಿ ಯಾರ್ಯಾರು ನದಿ ಬಳಿ ಇರ್ತಾರೆ, ತೀರ್ಥಕ್ಷೇತ್ರಗಳಿಗೆ ಹೋಗಿರ್ತಾರೆ, ಅವ್ರಿಗಂತೂ ಒಂದು ಒಳ್ಳೆಯ ಅವಕಾಶ. ಅದೇನಂದ್ರೆ ಆ ಸರೋವರಕ್ಕೋ ನದಿಗೆ ಹೋಗಿ ಅಲ್ಲಿಂದ ನೀರನ್ನು ತಗೊಂಬರ್ಬೇಕು. ಆ ನೀರನ್ನ ತಗೊಂಬಂದಾಗ ಕದಲಾರತಿಯನ್ನ ಮಾಡಬೇಕು. ಆ ಮನೆಗೆ ನೀರನ್ನು ತಗೊಂಬರ್ಬೇಕಾದ್ರೆ ಕದಲಾರತಿಯನ್ನ ಮಾಡಾದ ಮೇಲೆ ದೇವರ ಮುಂದೆ ಒಂದು ದೊಡ್ಡ ಮಂಡಲ ಮಾಡಿ ಯಾವ ನೀರನ್ನ ಕಲಶದಿಂದ ತಗೊಂಬರ್ತೀವಿ ಆ ಕಲಶವನ್ನ ಮುಂದಿಟ್ಟು ಅಲ್ಲಿ ರಂಗೋಲಿಯನ್ನ ಹಾಕೇ ಇರ್ತೀವಿ. ಅಲ್ಲಿ ದೇವರ ಮುಂದೆ ಇಟ್ಟಾದ್ಮೇಲೆ ನಂತರ ಆ ಕಲಶದ ನೀರನ್ನ ಆ ದೊಡ್ಡ ಭಾಂಡೆಗೆ ಹಾಕೊಳ್ಬೇಕು. ಇದು ಇರುವಂತಹ ಕ್ರಮ. ಆದ್ರೆ ಈಗಿನ ಕಾಲದಲ್ಲಿ ನಾವೇನ್ ಮಾಡಬಹುದು, ದೇವರ ಮುಂದೆ ಮಂಟಪದ ತರ ಇಟ್ ಮಾಡಿ ಅಲ್ಲಿ ರಂಗೋಲಿಯನ್ನ ಹಾಕಿ ಒಂದು ಕಲಶವನ್ನ ಇಟ್ಟು ಅಲ್ಲಿ ಗಂಗಾ ಪೂಜೆಯನ್ನ ಮಾಡಿ ಕೊನೆಗೆ ನಾವೇನೋ ದೊಡ್ಡ ಭಾಂಡೆ, ಈಗೆಲ್ಲ ಬಕೆಟ್ಗಳಿರುತ್ತೆ, ಅದರಲ್ಲೇ ಹಾಕೊಂಡು ನಾವು ಸ್ನಾನ ಮಾಡ್ತೀವಿ. ವಸ್ತುತಃ ಏನಂದ್ರೆ ಆ ಥರದ ಯಾವ್ದಾದ್ರು ಒಂದು ದೊಡ್ಡ ಪಾತ್ರೆ ಇದ್ರೆ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಂಡ್ರೆ ಚೆನ್ನಾಗಿ ಒಳ್ಳೇದು. ಇಲ್ಲಾಂದ್ರೆ ನಾವೆಲ್ಲ ಪ್ಲಾಸ್ಟಿಕ್ಕನ್ನೇ ಉಪಯೋಗಿಸಿ ಅದರಲ್ಲೇ ಕಾಲವನ್ನು ಕಳೀತಾ ಇದೀವಿ. ಆದ್ರೆ ಈ ಒಂದು ದಿವಸನಾದ್ರೂ ಕೂಡ ಬೇರೆ ತಾಮ್ರದ ಪಾತ್ರೆನೋ ಅಷ್ಟು ದೊಡ್ಡ ಭಾಂಡೆನೋ ಏನಾರು ಒಂದು ವ್ಯವಸ್ಥೆ ಮಾಡಿಕೊಂಡು, ಹಳೆಯ ಕಾಲದವರೆಲ್ಲ ಇಟ್ಟಿರ್ತಾರೆ ಅಂತಹ ದೊಡ್ಡ ದೊಡ್ಡ ಪಾತ್ರೆಗಳನ್ನ, ಅದನ್ನ ಹಾಗೇ ಉಳಿಸ್ಕೊಂಡಿದ್ರೆ ಅಂಥ ಪಾತ್ರೆಗಳೆಲ್ಲ ಹಾಕೊಂಡು ಸ್ನಾನ ಮಾಡೋದು ಉಚಿತ. ಹಳೆ ಪಾತ್ರೆ ಅಂದ್ರೆ ಎಲ್ಲೋ ಹಾಕಿ ಆ ಪಾತ್ರೆ ನೋಡಿದ್ರೆ ನಮ್ಗೆ ವಾಂತಿ ಬಂದ್ಬಿಡುತ್ತೆ, ಆ ರೀತಿ ಆಗತ್ತೆ. ಅಂತಹ ಪಾತ್ರೆಗಳನ್ನ ತಗೊಂಬಂದು ಸ್ನಾನ ಮಾಡ್ಬೇಕು ಅಂತ ಅರ್ಥ ಅಲ್ಲ. ಆದ್ರೆ ದೊಡ್ಡ ಭಾಂಡೆಗಳನ್ನ ಸ್ವಚ್ಛ ಮಾಡಿಕೊಂಡು ಚೆನ್ನಾಗಿ, ಆ ಲೋಹದ ಗುಣ ಇರುತ್ತೆ, ಪ್ಲಾಸ್ಟಿಕ್ಕಿನ ಗುಣ ಏನಿರುತ್ತೆ, ಲೋಹ ಅದು ತಾಮ್ರ ಆ ಪಾತ್ರೆಯಲ್ಲಿ ನೀರನ್ನು ಕುಡಿದ್ರೂ ಕೂಡ ಶ್ರೇಷ್ಠ, ಅದರಿಂದ ಸ್ನಾನ ಮಾಡೋದು ಶ್ರೇಷ್ಠ. ಹಾಗಾಗಿ ಇನ್ನು ತಾಮ್ರ ಪಾತ್ರೆನ ಜಾಸ್ತಿ ಬಳಸ್ತಾ ಇದ್ರು. ಅಂಥ ತಾಮ್ರ ಒಂದು ಭಾಂಡೆ ಏನಾರು ಸಿಕ್ಕಿದ್ರೆ ಅಥವಾ ಹಿತ್ತಾಳೆ ಏನಾರು ಆಗ್ಬಹುದು, ಈ ತರದ ದೊಡ್ಡ ದೊಡ್ಡ ಭಾಂಡೆಗಳಿದ್ರೆ ಅದರಲ್ಲಿರುವಂಥ ನೀರನ್ನು ಹಾಕೊಂಡು ಸ್ನಾನ ಮಾಡೋದು ಶ್ರೇಷ್ಠ. ಇನ್ನು ಬಿಸಿನೀರನ್ನ ಕಾಯಿಸ್ಕೊಳ್ಬೇಕು. ಕಾಯಿಸ್ಕೊಳ್ಬೇಕಾದ್ರೆ ಈಗ ನಮಗೆ ದೊಡ್ಡ ವಿಷಯನೇ ಇಲ್ಲ, ಗ್ಯಾಸ್ ವ್ಯವಸ್ಥೆ ಇರುತ್ತೆ, ಅದರ ಮುಖಾಂತರ ನೀರು ಕಾದು ಹೋಗುತ್ತೆ. ಕೆಲವ್ರ ಮನೆಯಲ್ಲಿ ಇಂಡಕ್ಷನ್ ಇರುತ್ತೆ, ಅದರ ಮುಖಾಂತರ ಬಿಸಿನೀರನ್ನ ಮಾಡ್ಕೊಳ್ಳೋದಿದೆ. ಇನ್ನು ಸಾಮಾನ್ಯವಾಗಿ ಗೀಸರ್ ಇರುತ್ತೆ, ಏನು ಸ್ವಿಚ್ ಹಾಕಿದ್ರೆ ಅಲ್ಲಿ ಬಿಸಿನೀರು ಆರಾಮಾಗಿ ಎರಡು ನಿಮಿಷದಲ್ಲಿ ಆಗೋಗುತ್ತೆ. ಅದರಿಂದ ಆ ನೀರನ್ನ ಬಳಸ್ಕೊಂಡು ಹಾಕೊಂಡು ನಾವು ಮಾಡ್ಕೊಳ್ಳೋದಿದೆ. ಆದ್ರೆ ಆದಷ್ಟು ಅದಿಲ್ದೇನೆ ಒಲೆ ಏನಿರುತ್ತೆ, ಹಂಡೆ ಒಲೆಗಳಿರುತ್ತೆ ಅನೇಕರ ಮನೆಗಳಲ್ಲಿ, ಹಾಗೆ ಇಜ್ರೊಲೆ ಏನಿದೆ ಅದರಲ್ಲಿ ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಂಡು ಆದಷ್ಟು ಶುದ್ಧವಾಗಿ ಈ ತರದ ಪ್ರಾಚೀನ ಕ್ರಮ ಏನಿದೆ, ಹಿಂದಿನವ್ರು ಮಾಡ್ತಾ ಇರುವಂತಹ ಕ್ರಮ, ಅದನ್ನ ಅನುಸರಿಸ್ಕೊಂಡು ಈ ಹಬ್ಬದ ದಿವಸ ವಿಶೇಷವಾಗಿ ಬಿಸಿನೀರನ್ನ ನಿರ್ಮಾಣ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ತುಂಬಾ ಉತ್ತಮ, ಅದು ಆರೋಗ್ಯಪ್ರದ. ಯಾವ ಹಂಡೆಗೆ ಅಥವಾ ಭಾಂಡೆ, ಸಾಮಾನ್ಯವಾಗಿ ಭಾಂಡೆ ಶಬ್ದ ಕೆಲವ್ರಿಗೆ ಪರಿಚಯ ಇರಲ್ಲ. ಭಾಂಡೆ ಅಂದ್ರೇನು, ದೊಡ್ಡ ಪಾತ್ರೆ ಏನಿದೆಯಲ್ಲ ಅದಕ್ಕೆ ಭಾಂಡೆ ಅಂತ ಕರೆಯೋದು. ಅಂಥ ಪಾತ್ರೆಗೆ ಅಲಂಕಾರವನ್ನ ಮಾಡೋದು, ಹೂವಿನಿಂದ ಅಲಂಕಾರ, ಅರಿಶಿನ ಕುಂಕುಮ ಅದಕ್ಕೂ ಮಾಡೋದು. ಕೇವಲ ಕಲಶ ಏನ್ ಇಟ್ಕೊಂಡಿರ್ತೀವಿ ಅದಕ್ಕಷ್ಟೇ ಅಲ್ಲ. ಇನ್ನು ಮತ್ತೊಂದು ಮುಖ್ಯ ವಿಷಯ, ಗಂಗಾ ಪೂಜೆ, ನೀರ್ ತುಂಬಿಸೋದು ಇದೆಲ್ಲ ಹೆಂಗಸ್ರ ಕೆಲಸ ಅಂತ ಗಂಡಸರ ಆ ಕಡೆ ಹೋಗದೆ ಇರುವಂತಹ ಸಂಭವ ಇದೆ. ಆದ್ರೆ ಹಾಗಲ್ಲ. ಅಲ್ಲಿ ಏನು ಸಂಕಲ್ಪ ಅಂದ್ರೆ ವರುಣನ ಪೂಜೆ ಮಾಡ್ತಾ ಇರೋದು ಅಂತ. ಬರೀ ಗಂಗಾದೇವಿ ಬಂದು ಕೂತಿರಲ್ಲ, ವರುಣದೇವರು ಬಂದಿರ್ತಾರೆ. ವರುಣದೇವರು ನೋಡ್ತಾ ಇರ್ತಾರೆ ಗಂಡಸರು ಬಂದ್ರ ಇಲ್ವಾ ಅಂತ. ಇವ್ರು ಬರದೇ ಇದ್ರೆ ಅವ್ರಿಗೆ ಅನುಗ್ರಹ ಆಗಲ್ಲ. ಆದ್ರಿಂದ ಹೆಂಗಸರು ಗಂಡಸರು ಅಂದ್ರೆ ದಂಪತಿಗಳು ಸೇರಿ ಅಲ್ಲಿ ವರುಣನ ಪೂಜೆ, ಗಂಗಾ ಪೂಜೆ ಎರಡನ್ನೂ ಕೂಡ ಮಾಡ್ಬೇಕು. ಇನ್ನು ಮನೆಯಲ್ಲೆಲ್ಲ ಸಿಂಗಾರ ಮಾಡೋದು ಇದ್ದೇ ಇದೆ. ತಳಿರು ತೋರಣಾದಿಗಳಿಂದ ಮನೆಯನ್ನಂತೂ ಸಿಂಗಾರ ಮಾಡ್ಬೇಕು. ಕೇವಲ ಕಲಶವನ್ನಲ್ಲ, ಅಷ್ಟೇ ದೊಡ್ಡ ಪಾತ್ರೆನಲ್ಲ. ಅವತ್ತಿನ ದಿವಸ ಯಾವಾಗ ನೀರನ್ನು ನೀವು ತುಂಬ್ತೀರಿ, ಅವತ್ತು ರಾತ್ರಿ ಪೂಜೆ ಆದ್ಮೇಲೆ ದೇವರಿಗೆ, ವರುಣ ದೇವರಿಗೆ ನೈವೇದ್ಯ ಸಮರ್ಪಣೆ ಅಂತ ಮಾಡ್ಬೇಕು. ಯಾಕೆ ಮಾರನೇ ದಿವ್ಸಕ್ಕೆ ನಾವು ಈ ನೀರನ್ನು ಉಪಯೋಗಿಸ್ಕೊಳ್ತೀವಿ, ಅವರು ತೃಪ್ತರಾಗ್ಬೇಕು, ತೃಪ್ತಿಯಿಂದ ನಮ್ಗೆ ಅನುಗ್ರಹಿಸ್ಬೇಕು. ಆದ್ರಿಂದ ಆ ರಾತ್ರಿ ಕಾಲದಲ್ಲಿ ವರುಣ ದೇವರಿಗೆ ಪೂಜೆ, ನೈವೇದ್ಯ ಸಮರ್ಪಣೆಯನ್ನು ಮಾಡ್ಬೇಕು. ಇನ್ನು ದಶಾವತಾರಗಳಲ್ಲಿ ಮೊದಲನೇ ಅವತಾರವಾಗಿ ನಾವು ನೆನಪಿಸ್ಕೊಳ್ಳುವಂತಹ ಮತ್ಸ್ಯ ರೂಪಿ ಪರಮಾತ್ಮನಿದ್ದಾನೆ, ಮತ್ಸ್ಯನ ಚಿಂತನೆಯನ್ನ ಆ ನೀರಿನಲ್ಲಿ ಮಾಡಬೇಕು. ಇಷ್ಟೆಲ್ಲ ಮಾಡಿಕೊಂಡು ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ನಾವು ತೈಲಾಭ್ಯಂಜನಾದಿಗಳನ್ನು ಮಾಡಿಕೊಂಡು ಇದೇ ನೀರಿನಿಂದ ಏನ್ ಕಾಯಿಸಿರ್ತೀವಿ ಅದರಿಂದ ಸ್ನಾನ ಮಾಡಬೇಕು. ಅಲ್ಲ, ನಮ್ಮ ಮನೇಲಿ ಚಿಕ್ಕ ಪಾತ್ರೆ ಇದೆ, ನೀರಿಷ್ಟೇ ಇದೆ, ಇಷ್ಟೊಂದು ಜನ ಇದ್ದೀವಿ, ನಾವ್ ಹೆಂಗ್ ಸ್ನಾನ ಮಾಡೋದು ಅಂದ್ರೆ ಅದನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದು ಅಂತ. ಅದು ಯಾವ ಪೂಜಾ ನೀರನ್ನ ಹಾಕಿರ್ತೀವಿ ಅದಿನ್ನೇನು ಖಾಲಿ ಆಗೋಷ್ಟೊತ್ತಿಗೆ ಮತ್ತಿಷ್ಟು ತುಂಬಿಸ್ಕೊಳ್ಳೋದು ಅದೇ ಪಾತ್ರೆಗೆ, ದೊಡ್ಡ ಪಾತ್ರೆಗೆ ಅದನ್ನ ತುಂಬಿಸ್ಕೊಂಡು ಹಾಗೆ ಸ್ನಾನ ಮಾಡೋದು ಅಂತ ಅರ್ಥ. ಹಾಗಾಗಿ ಒಂದ್ಸರಿ ಪೂರ್ಣ ಖಾಲಿ ಮಾಡ್ಬಿಟ್ರೆ ಹೋಯ್ತು, ಮತ್ತೆ ಒಂದ್ ಸ್ವಲ್ಪನಾರು ಉಳಿಸ್ಕೊಂಡು ಮತ್ತೆ ಅದನ್ನ ಅಭಿವೃದ್ಧಿ ಮಾಡ್ಕೊಳ್ಬೇಕು, ಜಾಸ್ತಿ ಮಾಡ್ಕೊಂಡು ಮತ್ತೆ ಸ್ನಾನ ಮಾಡೋದು. ಅದು ಮಾರನೇ ದಿವಸ ಬೆಳಗಿನ ಜಾವ ಬೇಗ ಎದ್ದು ಎಲ್ಲ ಕ್ರಮ ಪ್ರಕಾರವಾಗಿ ಸ್ನಾನವನ್ನ ಮಾಡ್ಬೇಕು. ಅದೇ ಸ್ನಾನ ಮಾಡೋ ಮುಂಚೆ ತೈಲಾಭ್ಯಂಜನ ಕಾರ್ಯಕ್ರಮವನ್ನು ಮರೆಯೋ ಹಾಗಿಲ್ಲ. ಹಾಗಾದ್ರೆ ಎಣ್ಣೆಯನ್ನು ಹಚ್ಕೊಳ್ಬೇಕು, ಅಲ್ಲಿ ಆರತಿಯನ್ನ ಮಾಡ್ತಾರೆ, ಮತ್ತೆ ಯಾವ ರೀತಿ ಎಷ್ಟು ಆರತಿಯನ್ನು ಮಾಡ್ಬೇಕು, ಮತ್ತೆ ತೈಲಾಭ್ಯಂಜನ ಅಂದರೆ ಯಾವ ಎಣ್ಣೆಯನ್ನು ಹಚ್ಕೊಳ್ಬೇಕು? ಇರೋ ಬರೋ ಎಣ್ಣೆ ಎಲ್ಲ ಹಚ್ಕೊಂಡ್ಬಿಡೋದಲ್ಲ, ಮಿಕ್ಸ್ ಎಣ್ಣೆ ಸಿಗತ್ತೆ, ಅಂಥ ಎಣ್ಣೆಯನ್ನು ಹಾಕೊಂಡ್ಬಿಡೋದು ಅದೆಲ್ಲ ಅಲ್ಲ. ಶುದ್ಧವಾದ ಒಂದು ಎಣ್ಣೆಯಿಂದ ಅವತ್ತಿನ ದಿವಸ ಲೇಪನ ಮಾಡಿಕೊಂಡು ಸ್ನಾನ ಮಾಡಬೇಕು. ಹಾಗಾದರೆ ಈ ತೈಲಾಭ್ಯಂಜನ ವಿಧಿಯ ಬಗ್ಗೆ ವಿಸ್ತಾರವಾಗಿ ನಾವು ತಿಳ್ಕೊಳ್ಬೇಕು. ಇದೇ ಆಧ್ಯಾತ್ಮ ಚಿಂತನದಲ್ಲಿ ಈಗಾಗಲೇ ಆ ತೈಲಾಭ್ಯಂಜನದ ಬಗ್ಗೆ ವಿಡಿಯೋ ಪ್ರಸಾರ ಆಗಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೋಡಬಹುದು. ಹಾಗಾಗಿ ಅವಶ್ಯವಾಗಿ ಅದನ್ನು ಗಮನಿಸಿಕೊಂಡು ಈ ನೀರು ತುಂಬೋ ಹಬ್ಬ, ತೈಲಾಭ್ಯಂಜನ, ಸ್ನಾನ ಹೀಗೆ ಸಮಗ್ರವಾಗಿ ಮಾಡಿ ಆ ಕೃಷ್ಣ ಪರಮಾತ್ಮನ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಕೃಷ್ಣ ಪರಮಾತ್ಮನ ಪರಿಪೂರ್ಣ ಅನುಗ್ರಹ ಆಗಲಿ ಅಂತ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.